ಪೊಲೀಸರ ಕಣ್ತಪ್ಪಿಸಿ ರಾಜಾರೋಷವಾಗಿ ನಡೆಯುತ್ತಿರುವ ಮರಳು ದಂಧೆಗೆ ಮುಂದಾಗಿರುವ ವ್ಯಕ್ತಿಗಳಿಂದಲೇ ನಿರ್ಲಕ್ಷ್ಯದ ಹೇಳಿಕೆ ಶ್ರೀನಿವಾಸಪುರ ತಾಲೂಕಿನ ಜೋಡಿ ಲಕ್ಷ್ಮೀಸಾಗರ ಸಮೀಪ ಎಗ್ಗಿಲ್ಲದೆ ರಾಜಾರೋಷವಾಗಿ ಮರಳು ದಂಧೆ ನಡೆಯುತ್ತಿದೆ ಮುಂಜಾನೆ ಸುಮಾರು ನಾಲ್ಕು ಐದು ಗಂಟೆಗೆ ಶುರುವಾಗುವ ಈ ಮರಳು ದಂಧೆ ಪೊಲೀಸರು ತಮ್ಮ ಕರ್ತವ್ಯಕ್ಕೆ ಹಾಜರಾಗುವ ಮುನ್ನ ನಿಲ್ಲಿಸುವ ಮೂಲಕ ಪೊಲೀಸರ ಕಣ್ತಪ್ಪಿಸಿ ರಾಜಾರೋಷವಾಗಿ ಇದೇ ಜೋಡಿ ಲಕ್ಷ್ಮೀಸಾಗರ ಗ್ರಾಮದ ನಿವಾಸಿ ಹಾಗೂ ಈತನ ಆತ್ಮೀಯ ಗೊರವಿಮಾಕಲ ಹಳ್ಳಿ ಗ್ರಾಮದ ನಿವಾಸಿ ಎಂದು ತಿಳಿದು ಬಂದಿದೆ ಏನು ರಿಯಾಲಿಟಿ ಚೆಕ್ ನಲ್ಲಿ ರಾಜಾರೋಷವಾಗಿ ಮಾತನಾಡಿರುವ ಮಧು ಎಂಬಾತ ತಾನೇ ಸ್ವತಃ ಈ ದಂಧೆ ನಡೆಸುತ್ತಿರುವುದಾಗಿ ಒಪ್ಪಿಕೊಂಡಿದ್ದಾನೆ